ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. ಇವತ್ತು ಒಗ್ಗರಣೆ ಉಪ್ಸಾರು ಮಾಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಮಂಡ್ಯ ಸೈಡ್ ಮಾಡ್ತಾರೆ. ಸ ಇದನ್ನ ಹಸಿ ಕಾಳಲ್ಲಿ ಮತ್ತೆ ಮೊಳಕೆ ಕಾಳು ಸಾರಲ್ಲಿ ಮಾತ್ರ ಮಾಡೋಕ್ಕಾಗೋದು. ಈಗ ಹಸಿ ಕಾಳು ಟೈಮ್ ಅಲ್ವಲ್ಲ, ಹಾಗಾಗಿ ನಾನು ಮೊಳಕೆ ಕಾಳಲ್ಲಿ ಒಗ್ಗರಣೆ ಉಪ್ಸಾರು ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲು ನಾನು ಉಪ್ಸಾರು ಖಾರ ರೆಡಿ ಮಾಡ್ಕೋತಾ ಇದ್ದೀನಿ. ಈಗಾಗಲೇ ಹಳೆ ವಿಡಿಯೋದಲ್ಲೆಲ್ಲ ನಾನು ಉಪ್ಸಾರು ಖಾರ ಮಾಡೋದನ್ನ ನಿಮ್ಗೆ ತೋರಿಸಿದ್ದೀನಿ. ಆದರೂ ಒಂದು ಸತಿ ರ್ಯಾಂಡಮಾಗಿ ತೋರಿಸ್ತೀನಿ. ಹುರಿದಿಟ್ಕೊಂಡಿರುವ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ಇದನ್ನು ಒಂದು ಸಣ್ಣ ಬೌಲ್ಗೆ ಹಾಕೋತಾ ಇದ್ದೀನಿ. ಉಪ್ಸಾರು ಖಾರ ರುಬ್ಬಿದ್ವಲ್ಲ, ಇದೇ ಜಾರ್ಗೆನೆ ಎರಡು ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೀರಲ್ಲಿ. ಇದ್ರ ಸಿಪ್ಪೆನೆಲ್ಲ ತೆಗಿಯೋಣ. ಇದನ್ನು ಕೂಡ ರುಬ್ಬೋದಿಕ್ಕೆ ಹಾಕೋಬೇಕು. ಒಂದು ಮೂರು ಸ್ಪೂನಷ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನುಣ್ಣಗೆ ರುಬ್ಕೋತೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಇದಕ್ಕೆ ಜಾಸ್ತಿ ಎಣ್ಣೆ ಹಾಕೋಬಾರ್ದು, ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಸಾಸಿವೆ, ಒಗ್ಗರಣೆಗೆ ಸಾಸಿವೆ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ, ಕರಿಬೇವು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಬೇಕು. ಇಷ್ಟನ್ನು ಕೂಡ ಒಗ್ಗರಣೆ ಹಾಕ್ತಾ ಇದ್ದೀನಿ ಈಗ. ಹೀಗೆ ಈ ಒಗ್ಗರಣೆ ಉಪ್ಸಾರನ್ನ ಹಸಿ ಅವರೆಕಾಯಿ ಮತ್ತೆ ಹಸಿದು ಅಳಸುಂಡೆ ಕಾಳು ಬರುತ್ತಲ್ಲ, ಅದ್ರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಟ್ರೆ ಮೊಳಕೆ ಕಾಳು ಸಾಂಬಾರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಾಮೂಲಿ ತೊಗರಿ ಬೇಳೆ ಆ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಹೆಸರು ಕಾಳನ್ನ ಮೊಳಕೆ ಕಟ್ಟಿದ್ದೀನಿ. ಈಗ ಇದನ್ನ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ.
ಒಗ್ಗರಣೆ ಜೊತೆಲಿ ಈ ಕಾಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸಾಂಬಾರನ್ನ ಹೆಚ್ಚಿಸ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಸಾಂಬಾರನ್ನ ಹೆಚ್ಚಿಸ್ಕೋಬೇಕು. ಇದನ್ನು ಎರಡು ವಿಷಲ್ ಬರ್ಸ್ಕೊತೀನಿ. ಬಾ ಹತ್ರಕ್ಕೆ. ಕೊನೆಯಲ್ಲಿ ಕಾಯಿಸಿಟ್ಟಿರೋ ಹಾಲನ್ನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಅರ್ಧ ಗ್ಲಾಸ್ ಹಾಲು ಹಾಕೊಂಡಾದ್ಮೇಲೆ ಒಂದೇ ಒಂದು ಕುದಿ ಬರೆಸ್ತೀನಿ. ಹಾಲು ಹಾಕಿದ್ಮೇಲೆ ಈ ರೀತಿ ಕುದೀತಾ ಇರುತ್ತೆ, ಆಫ್ ಮಾಡ್ಕೋತೀನಿ. ಬಿಸಿಯಾದ ಒಗ್ಗರಣೆ ಉಪ್ಸಾರು ಮುದ್ದೆ ರೆಡಿ ಆಯಿತು. ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.